ಆ ಕರ್ಣ ಕೊಟ್ಟ ಮಾತಿಗೆ ತಪ್ಪಿಲ್ಲ, ಜೀ ಕರ್ಣ ಕೊಟ್ಟ ಮಾತು ಉಳಿಸಿಕೊಂಡಿಲ್ಲ.
ಬರ್ತಾ ಇದ್ದಾನೆ ಕರ್ಣ, ಜೂನ್ ಹದಿನಾರರಿಂದ ಸೋಮವಾರದಿಂದ ಶುಕ್ರವಾರ ರಾತ್ರಿ ಎಂಟಕ್ಕೆ.
ಕರ್ಣ ಸೀರಿಯಲ್ ಸ್ಥಗಿತ. ಇವನು ಸುಳ್ಳ ಕರ್ಣನಷ್ಟೇ ಎಲ್ಲ, ಕಳ್ಳ ಕರ್ಣನೂ ಹೌದು.
ಇವತ್ತು ಎಂಟು ಗಂಟೆಯಿಂದ ನಾನು ನಿಮ್ಮೆಲ್ಲರ ಮನೆಗೆ ಕರ್ಣನಾಗಿ ಬರಬೇಕಾಗಿತ್ತು, but because of some unfair reasons ಅದು ಇವತ್ತು ಆಗಲಿಲ್ಲ.
ಹಳೆ ಚಾನೆಲ್ ಜೊತೆ ಒಪ್ಪಂದ, ಹೊಸ ಸೀರಿಯಲ್ ಜೊತೆ ಚಕ್ಕಂದ. ಇದು ಮಿಯಾವ್ ಮಿಯಾವ್ ಭವ್ಯ ಗೌಡ ಹೊಸ ವರಸೆ. ಭಾರಿ ನಿರೀಕ್ಷೆ ಹುಟ್ಟಿಸಿದ್ದ ಜೀ ಕನ್ನಡ ವಾಹಿನಿಯ ಕರ್ಣ ಅನ್ನೋ ಧಾರಾವಾಹಿ ಏನೇನು ಶುರುವಾಗುತ್ತೆ ಅನ್ನೋ ಹೊತ್ತಿಗೆ ಪ್ರಸಾರ ನಿಲ್ಲಿಸಿದೆ. ಭಾರಿ ನಿರೀಕ್ಷೆ ಹುಟ್ಟಿಸಿತ್ತು ಅನ್ನೋದು ಚಾನೆಲ್ನವರ ಅಭಿಪ್ರಾಯ ಅಷ್ಟೇ. ಜನರೇನು ಕರ್ಣ ಅನ್ನೋ ಧಾರಾವಾಹಿ ಶುರುವಾಗಿಲ್ಲ ಅನ್ನೋ ಕಾರಣಕ್ಕೆ ಊಟ ಬಿಟ್ಟಿಲ್ಲ, ಸೀರಿಯಲ್ ನಿಂತೋಯ್ತು ಅನ್ನೋ ಕಾರಣಕ್ಕೆ ರಿಮೋಟ್ ಕೂಡ ಬಿಟ್ಟಿಲ್ಲ. ಬದಲಾಗಿ ಬಿಗ್ ಬಾಸ್ ನಲ್ಲಿ ಅಹಂಕಾರದಿಂದ ರೇಜಿಗೆ ಹುಟ್ಟಿಸಿದ್ದಂತಹ ನಮ್ರತಾ ಗೌಡ ಹಾಗೂ ಭವ್ಯ ಗೌಡ ಮುಖಗಳನ್ನ ಮತ್ತೆ ನೋಡೋ ದುರಾದೃಷ್ಟ ತಪ್ತು ಅಂತ ಸಾಕಷ್ಟು ಜನ ಖುಷಿ ಪಟ್ಟಿದ್ದಾರೆ ಕೂಡ ಹೌದು. ಇಷ್ಟರ ಮೇಲೂ ಕರ್ಣ ಧಾರಾವಾಹಿ ನಿರ್ಮಾಪಕರು ವೀಕ್ಷಕರು ದ್ವೇಷ ಮಾಡ್ತಿರೋ ಇವರಿಬ್ಬರನ್ನ ಅದ್ಯಾವ ಧೈರ್ಯದ ಮೇಲೆ ಸೀರಿಯಲ್ ಹೀರೋಯಿನ್ಗಳನ್ನಾಗಿ ಹಾಕೊಂಡಿದಾರೋ ಗೊತ್ತಿಲ್ಲ. ಕೊನೆಗೆ ಈ ಹೊಸ ಧಾರಾವಾಹಿ ನಿಂತು ಹೋಗೋದಕ್ಕೂ ಅದೇ ಭವ್ಯ ಗೌಡ ಕಾರಣ ಆಗಿದ್ದು ಮಾತ್ರ ವಿಪರ್ಯಾಸ. ಜೀ ಕನ್ನಡ ಚಾನೆಲ್ನಲ್ಲಿ ಮೇಲಿಂದ ಮೇಲೆ ಪ್ರೋಮೋಗಳನ್ನ ಬಿಟ್ಟು ಜೂನ್ ಹದಿನಾರರಿಂದ ರಾತ್ರಿ ಎಂಟು ಗಂಟೆಗೆ ಕರ್ಣ ಧಾರಾವಾಹಿ ಪ್ರಾರಂಭ ಅಂತ ಭರ್ಜರಿ ಪ್ರಚಾರ ಮಾಡಿದ್ರು. ಭವ್ಯ ಹಾಗೂ ನಮೃತ ಅನ್ನೋ ಬಿಗ್ ಬಾಸ್ ಕೋಡಂಗಿಗಳಿಗೆ ನಾಯಕನಾಗಿ ಕಿರಣ್ ರಾಜ್ ನಟಿಸಿದ್ದು ವೀಕ್ಷಕರಲ್ಲಿ ಸ್ವಲ್ಪ ಕುತೂಹಲ ಮೂಡಿಸಿತ್ತು. ಆದರೆ ಸೀರಿಯಲ್ ಶುಭಾರಂಭ ಮಾಡಬೇಕಾದ ದಿನವೇ ನಿಂತು ಹೋಗಿದೆ.
So we all are extremely sorry to all the viewers. ನೀವು ಕೊಟ್ಟಿದಂಥ ರೆಸ್ಪಾನ್ಸ್, ನೀವು ತೋರಿಸಿದ ಪ್ರೀತಿ, ಅದನ್ನ ನೋಡಿ ನಾವು ಕೂಡ ಈವನ್ ಬ್ಯೂಟಿಫುಲ್ ಪ್ರಾಜೆಕ್ಟ್ ನ ನಿಮಗೆ ಪ್ರೆಸೆಂಟ್ ಮಾಡಬೇಕು ಅಂತ ಅಷ್ಟೇ ಎಕ್ಸೈಟ್ಮೆಂಟ್ ಇಂದ ಕಾಯ್ತಾ ಇದ್ವಿ. ನನಗೆ ಗೊತ್ತಿರೋ ಇನ್ಫಾರ್ಮೇಶನ್ ಪ್ರಕಾರ ಏನೋ ಲೀಗಲ್ ಕಾಂಪ್ಲಿಕೇಶನ್ಸ್ ಆಗಿದೆ. We are trying to come out of it. ಆದಷ್ಟು ಬೇಗ we will come. ತಡ ಆಗ್ಬೋದು, ಬಟ್ ಖಂಡಿತವಾಗ್ಲೂ ಬಂದೇ ಬರ್ತೀವಿ. All I want to ask you is for some more time and more support at this time.
ಮತ್ತೊಂದು ಚಾನೆಲ್ ನ್ಯಾಯಾಲಯದಿಂದ ತಡೆಯಾಜ್ಞೆ ತಂದಿರೋದೇ ಕರ್ಣ ಧಾರಾವಾಹಿ ಶುರುವಾಗದೇ ಇರೋದಕ್ಕೆ ಕಾರಣ ಅನ್ನೋದು ಅಂತಿಮವಾಗಿ ಬೆಳಕಿಗೆ ಬಂದಿರೋ ಸತ್ಯ. ಆದ್ರೆ ಇದಕ್ಕೂ ಮೂಲ ಕಾರಣ ಮತ್ತದೇ ಭವ್ಯ ಗೌಡ ಅನ್ನದೇ ಬೇರೆ ದಾರಿಯೇ ಇಲ್ಲ.
ಹಣ ಸಿಕ್ಕಿದ್ರೆ ಅಲ್ಲೂ ಸೈ ಇಲ್ಲೂ ಸೈ ಅನ್ನೋ ಈ ಭವ್ಯ ಗೌಡ ಮಾಡಿದ ಎಡವಟ್ಟಿಗೆ ಇವತ್ತು ಜೀ ಕನ್ನಡ ವಾಹಿನಿ ಜನರ ಮುಂದೆ ತಲೆಯನ್ನ ತಗ್ಗಿಸೋ ಹಾಗಾಗಿದೆ. ಜೊತೆಗೆ ಧಾರಾವಾಹಿ ನಿರ್ಮಾಪಕಿ ಶ್ರುತಿ ನಾಯ್ಡು ಅವರಿಗೆ ಲಕ್ಷಾಂತರ ರೂಪಾಯಿ ನಷ್ಟ ಉಂಟು ಮಾಡಿದೆ. ಬಿಗ್ ಬಾಸ್ನಲ್ಲಿ ಅಹಂಕಾರದಿಂದ ಬೇರೆಯವರನ್ನ ಮಿಯಾವ್ ಮಿಯಾವ್ ಅಂತ ಅಣಕಿಸ್ತಾ ಇದ್ದ ಭವ್ಯ ಗೌಡ ಅಲ್ಲಿ ಮೋಸದ ಆಟ ಆಡಿ ಸುದೀಪ್ ಅವರಿಂದ ಒಗಿಸಿಕೊಂಡದ್ದನ್ನ ಜನ ಇನ್ನೂ ಮರೆತಿಲ್ಲ. ಅದೇ ರೀತಿ ಆ ಮೋಸದ ಬುದ್ಧಿಯನ್ನ ಬಿಗ್ ಬಾಸ್ನಿಂದ ಹೊರಗೆ ಬಂದ್ಮೇಲೂ ಭವ್ಯ ಗೌಡ ಮರೀಲಿಲ್ಲ. ಹೌದು, ಹಿಂದಿನ ಚಾನೆಲ್ ಜೊತೆಗೆ ಮಾಡಿಕೊಂಡ ಒಪ್ಪಂದವನ್ನ ಕಡೆಗಣಿಸಿದ್ದ ಭವ್ಯ ಗೌಡ ಜೀ ಕನ್ನಡ ವಾಹಿನಿಯ ಕರ್ಣ ಧಾರಾವಾಹಿಯಲ್ಲಿ ನಟಿಸೋದಕ್ಕೆ ಒಪ್ಕೊಂಡಿದ್ಲು. ಅಲ್ಲಿ ನಿರ್ಮಾಪಕರಿಗಾಗ್ಲಿ ಚಾನೆಲ್ಗಾಗ್ಲಿ ಭವ್ಯ ಹಳೆಯ ಚಾನೆಲ್ ಜೊತೆಗಿನ ಒಪ್ಪಂದದ ಬಗ್ಗೆ ಹೇಳಿದ್ರೆ ಇಷ್ಟೆಲ್ಲ ಅನಾಹುತ ಆಗ್ತಾನೆ ಇರ್ಲಿಲ್ಲ.
ಮಂಡೇ ಪ್ರಸಾರ ಆಗಬೇಕಿದ್ದ ಕರ್ಣ ಧಾರಾವಾಹಿ ಯಾಕೆ ಪ್ರಸಾರ ಆಗಲಿಲ್ಲ ಅಂತ ಆ, ಅದಕ್ಕೆ ಮೊದಲನೇದಾಗಿ ಇಡೀ ತಂಡದ ಪರವಾಗಿ ಕ್ಷಮೆ ಕೇಳ್ತೀನಿ. ಆ, ಕಾರಣಾಂತರಗಳಿಂದ due to lot of complications ನಾವು ಬರೋದಕ್ಕೆ ಆಗಲಿಲ್ಲ.
ಸಾಮಾನ್ಯವಾಗಿ ವಾಹಿನಿಗಳು ರಿಯಾಲಿಟಿ ಶೋ ಹಾಗೂ ಧಾರಾವಾಹಿಗಳಿಗಾಗಿ ನಿರ್ದಿಷ್ಟ ಸಮಯದ ತನಕ ಆ ಚಾನೆಲ್ ಬಿಟ್ಟು ಬೇರೆ ಚಾನೆಲ್ನಲ್ಲಿ ಕಾಣಿಸಿಕೊಳ್ಳೋ ಹಾಗಿಲ್ಲ ಅಂತ ಒಪ್ಪಂದವನ್ನ ಮಾಡ್ಕೊಂಡಿರ್ತಾರೆ. ಆಗ ಹಣಕ್ಕಾಗಿ ಭವ್ಯ ಗೌಡ ಈ ಒಪ್ಪಂದಕ್ಕೆ ಒಪ್ಕೊಂಡೇ ಸಹಿ ಹಾಕಿರ್ತಾಳೆ. ಆದ್ರೆ ಮತ್ತೊಂದು ಚಾನೆಲ್ನಲ್ಲಿ ಒಳ್ಳೆ ಅವಕಾಶ ಹಾಗೂ ಹಣ ಸಿಕ್ತು ಅಂದಾಗ ಮೊದಲ ಒಪ್ಪಂದಕ್ಕೆ ಗುಡ್ ಬೈ ಹೇಳಿ ಹೊಸ ಅವಕಾಶದ ಜೊತೆ ಚಕ್ಕಂದ ಆಡಿದ್ದೇ ಈಗ ಕಾನೂನು ರೀತಿಯಲ್ಲಿ ತಪ್ಪಾಗಿದೆ. ಇದೇ ಆಧಾರವನ್ನ ಇಟ್ಕೊಂಡು ಹಳೆ ಚಾನೆಲ್ನವರು ಭವ್ಯ ಗೌಡ ಇದ್ದಂತಹ ಹೊಸ ಧಾರಾವಾಹಿ ಪ್ರಸಾರ ಆಗ್ಬಾರ್ದು ಅಂತ ನ್ಯಾಯಾಲಯದಿಂದ ತಡೆಯಾಜ್ಞೆ ತಂದಿದ್ದಾರೆ. ಇನ್ನು ಈ ಕರ್ಣ ಧಾರಾವಾಹಿಯ ಪ್ರೋಮೋಗಳನ್ನ ನೋಡಿದ್ರೆ ವಿಷ್ಣುವರ್ಧನ್ ಅವರು ನಟಿಸಿದ್ದ ಕರ್ಣ ಚಿತ್ರದ ಮೂಲ ಕಥೆಯನ್ನ ಆಧರಿಸಿರುವ ಹಾಗೆ ಕಾಣ್ತಾ ಇದೆ. ಕೆಲವು ದೃಶ್ಯಗಳನ್ನಂತೂ ನೇರವಾಗಿ ಕರ್ಣ ಚಿತ್ರದಿಂದ ನೇರವಾಗಿ ಭಟ್ಟಿ ಇಳಿಸಿದ್ದಾರೆ ಅನ್ನೋದು ಪ್ರೋಮೋದಲ್ಲಿಯೇ ಗೊತ್ತಾಗ್ತಾ ಇದೆ. ಅಲ್ಲಿಗೆ ಜೀ ಕರ್ಣ ಹದಿನಾರನೇ ತಾರೀಕು ಬರ್ತೀನಿ ಅಂತ ಹೇಳಿ ಕೈಕೊಟ್ಟು ಸುಳ್ಳು ಹೇಳಿದ್ದು ಅಲ್ಲದೆ ಸಿನಿಮಾದ ಕತೆ ಹಾಗೂ ದೃಶ್ಯಗಳನ್ನ ಕದ್ದ ಕಳ್ಳ ಕರ್ಣನೂ ಆಗಿದ್ದಾನೆ. ಇಂತಹ ಕರ್ಣನಿಗಾಗಿ ಬಡಿದಾಡೋ ಅಕ್ಕ ತಂಗಿಯರ ಪಾತ್ರದಲ್ಲಿ ಕನ್ನಡಿಗರು ಕ್ಯಾಕರಿಸಿ ಉಗಿದು ಹಾಕಿರೋ ನಮ್ರತಾ ಗೌಡ ಹಾಗೂ ಭವ್ಯ ಗೌಡ ನಟಿಸಿದ್ದಾರೆ. ನಟಿಸಿದ್ದಾರೆ ಅಂದ್ರೆ ತಪ್ಪಾಗುತ್ತೆ. ನಟನೆಯ ಗಂಧ ಗೊತ್ತಿದ್ದಿದ್ರೆ ಇವರು ಬೇರೆ ಬೇರೆ ಅವತಾರಗಳನ್ನ ಬಂಡವಾಳವಾಗಿ ಮಾಡ್ಕೊಳ್ತಾ ಇರ್ಲಿಲ್ಲ. ಜನ ಇವರಿಬ್ಬರಿಗೆ ಸುಮ್ಮನೆ ಉಗಿತಾ ಇಲ್ಲ. ಇವರ ಅತಿರೇಕದ ಅವತಾರ ಹಾಗೂ ಅಸಂಬದ್ಧ ಹೇಳಿಕೆ ನಡವಳಿಕೆಗಳೇ ಜನರ ತಿರಸ್ಕಾರಕ್ಕೆ ಕಾರಣವಾಗಿದೆ. ಇದೀಗ ಈ ಭವ್ಯ ಗೌಡ ತನ್ನ ಮೂರ್ಖತನದಿಂದ ಒಂದು ಧಾರಾವಾಹಿಯನ್ನೇ ನುಂಗಿ ಹಾಕಿದ್ದಾಳೆ. ಒಟ್ಟಾರೆಯಾಗಿ ಜೀ ಕರ್ಣನು ನತದೃಷ್ಟ ಅನ್ನಿಸಿಕೊಂಡು ತೆರೆ ಮರೆಗೆ ಸರಿದಿದ್ದಾನೆ. ಮುಂದೇನಾಗುತ್ತೋ ಕಾದು ನೋಡೋಣ.